ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿ ಹಾಗೂ ಬೃಹದಾಕಾರವಾಗಿರತಕ್ಕಂಥ ಸಂವಿಧಾನವನ್ನು ರಚನೆ ಮಾಡಿಕೊಟ್ಟಿರತಕ್ಕಂಥ ಡಾಕ್ಟರ್ BR Ambedkar, ಈ ಈರ್ವರ ಮಹಾನ್ ನಾಯಕರ ಭಾವಚಿತ್ರಕ್ಕೆ ಮಾನ್ಯ ಶಾಸಕರು ಪೂಜೆಯನ್ನು ನೆರವೇರಿಸಬೇಕೆಂದು ಅವರಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ. ಹೌದು. ಓಂ ಅಸತೋ ಮಾಂ ಸದ್ಗಮಯ, ತಮಸೋ ಮಾಂ ಜ್ಯೋತಿರ್ಗಮಯ, ಮೃತ್ಯೋ ಮಾಂ ಅಮೃತಂಗಮಯ. ಸರ್ವೇಷಾಂ ಸ್ವಸ್ತಿರ್ಭವತು, ಸರ್ವೇಷಾಂ ಶಾಂತಿರ್ಭವತು, ಸರ್ವೇಷಾಂ ಮಂಗಲಂ ಭವತು, ಸರ್ವೇಷಾಂ ಪೂರ್ಣಂ ಭವತು ಎಂಬ ಅಮೃತವಾಣಿಯಂತೆ ಈ 79ನೇ ಸ್ವಾತಂತ್ರ್ಯೋತ್ಸವದ ನಿಮಿತ್ತವಾಗಿ ಭರತ ಖಂಡದ ಭರತವಾಸಿಗಳಿಗೆ ಎಲ್ಲರಿಗೂ ಸರ್ವೇ ಜನ ಸುಖಿನೋ ಭವಂತು ಎನ್ನುವಂತೆ ಎಲ್ಲ ಜನರಿಗೂ ಸುಖವಾಗಿಡು ಎಂದು ಬೇಡಿಕೊಳ್ಳುತ್ತಾ ಈ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿ ಹಾಗೂ ಡಾಕ್ಟರ್ BR Ambedkar G ಅವರ ಭಾವಚಿತ್ರಕ್ಕೆ ಮಾನ್ಯ ಶಾಸಕರು ಪೂಜೆಯನ್ನು ಸಲ್ಲಿಸ್ತಾ ಇದ್ದಾರೆ. ಡಾಕ್ಟರ್ BR Ambedkar ಹಾಗೂ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರ ಭಾವಚಿತ್ರಕ್ಕೆ ಪೂಜೆಯನ್ನು ಸಲ್ಲಿಸಿರ್ತಕ್ಕಂಥ ಮಾನ್ಯ ಶಾಸಕರಿಗೆ ತಮ್ಮೆಲ್ಲರ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸ್ತಾ ಈಗ ವೇದಿಕೆಯ ಕಡೆಗೆ ಆಗಮಿಸ್ತಾ ಇದ್ದಾರೆ. ಜೋರಾದ ಚಪ್ಪಾಳೆಯೊಂದಿಗೆ ಮಾನ್ಯ ಶಾಸಕರಿಗೆ ಬರಮಾಡಿಕೊಳ್ಳೋಣ. ಈ ಕಾರ್ಯಕ್ರಮದ ಧ್ವಜಾರೋಹಣವನ್ನು ಕಾರ್ಯಕ್ರಮಕ್ಕೆ ಆಗಮಿಸ್ತಕ್ಕಂಥ ಶ್ರೀಮತಿ ಅನುರಾಧ ವಸ್ತ್ರಾದ್ ಮೇಡಮ್ ಅವರು ವೇದಿಕೆ ಮೇಲೆ ಆಗಮಿಸಬೇಕು. ಅಧ್ಯಕ್ಷತೆಯನ್ನು ಶ್ರೀ ಯಶವಂತರಗೌಡ ವಿ ಪಾಟೀಲ್ ಇವರು, ಮಾನ್ಯ ಶಾಸಕರು ಇಂಡಿಯವರು.
Attention! Right! Slope up! Front! Attention! Present! Up!
Jana Gana Mana अधिनायक जय हे भारत भाग्य विधाता. पंजाब सिंधु गुजरात मराठा द्राविड उत्कल वंगा, Vindhya Himachal Yamuna Ganga, Uchchal ಜಲಧಿ ತರಂಗಾ. तव शुभ आशीष मागे, गाहे तव जय गाथा. जनगण मंगलदायक जय हे, जय हे, जय हे, जय हे, जय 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 हे.
ಧ್ವಜಾರೋಹಣ ಕಾರ್ಯಕ್ರಮವನ್ನು ನೆರವೇರಿಸಿರ್ತಕ್ಕಂಥ ಶ್ರೀಮತಿ ಅನುರಾಧ ವಸ್ತ್ರ, ಮಾನ್ಯ ಉಪವಿಭಾಗಾಧಿಕಾರಿಗಳು ಹಾಗೂ ಉಪವಿಭಾಗೀಯ ದಂಡಾಧಿಕಾರಿಗಳು ಇಂಡಿಯವರಿಗೆ ಧನ್ಯವಾದಗಳು. ಈ ರಾಷ್ಟ್ರಗೀತೆಯನ್ನು ನೆರವೇರಿಸಿರ್ತಕ್ಕಂಥ ಸರ್ಕಾರಿ ಆದರ್ಶ ವಿದ್ಯಾಲಯ ಪ್ರೌಢಶಾಲೆಯ ಇಂಡಿ ವಿದ್ಯಾರ್ಥಿ ಹಾಗೂ ಗುರುಮಾತೆಯರಿಗೂ ಸಹ ಧನ್ಯವಾದಗಳನ್ನು ಅರ್ಪಿಸ್ತಾ, ಇನ್ನು ವಿವಿಧ ತುಕಡಿಗಳಿಂದ ಶ್ರೀಮತಿ ಅನುರಾಧ ವಸ್ತ್ರ, ಮಾನ್ಯ ಉಪವಿಭಾಗಾಧಿಕಾರಿಗಳು ಇಂಡಿ ಹಾಗೂ ಉಪವಿಭಾಗೀಯ ದಂಡಾಧಿಕಾರಿಗಳು ಪಥಸಂಚಲನ ತುಕಡಿ ವೀಕ್ಷಣೆಯನ್ನು ಮಾಡಬೇಕೆಂದು ಅವರಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ.
Parade order up!
25-26ನೇ ಸಾಲಿನ 15ನೇ ಆಗಸ್ಟ್ ಕಾರ್ಯಕ್ರಮದ ಪಥಸಂಚಲನದ ಭಾಗವಹಿಸಿರ್ತಕ್ಕಂಥ ಪಟ್ಟಿ: ಪೊಲೀಸ್ ಇಲಾಖೆ ಶ್ರೀ ಸೋಮೇಶ್ ಗೆಜ್ಜಿ, PSI, ಇಂಡಿ ಗ್ರಾಮೀಣ ಇವರ ನೇತೃತ್ವದಲ್ಲಿ ಹಾಗೂ ಹೋಮ್ ಗಾರ್ಡ್ಸ್ ಇಲಾಖೆ ನಾಗ್ ಗೌಳಿ, NCC Abubakar Indikar ಇವರ ನೇತೃತ್ವದಲ್ಲಿ ಹಾಗೂ ಪ್ರೌಢಶಾಲಾ ವಿಭಾಗದ ವಿದ್ಯಾರ್ಥಿಗಳಾಗಿರ್ತಕ್ಕಂಥ ಸರ್ಕಾರಿ ಪ್ರೌಢಶಾಲೆ ಇಂಡಿ ವಿದ್ಯಾರ್ಥಿ ಅಶ್ವಿನಿ ಭಜಂತ್ರಿ ಹಾಗೂ ತಂಡದವರಿಂದ, ಅರ್ಪಿತಾ ಗೌಂಡಿ ಆದರ್ಶ ವಿದ್ಯಾಲಯದ ವಿದ್ಯಾರ್ಥಿ ತಂಡದವರಿಂದ, ಸಾಯಿ ಪಬ್ಲಿಕ್ ಪ್ರೌಢಶಾಲೆ ಇಂಡಿ ವೈಷ್ಣವಿ ಜಿಗಜೇವಣಿ ಹಾಗೂ ಆ ತಂಡದ ವಿದ್ಯಾರ್ಥಿಗಳಿಂದ ಅಂತಕ್ಕಂಥ ವಿದ್ಯಾರ್ಥಿಯ ತಂಡದ ನೇತೃತ್ವದಿಂದ ಪಥಸಂಚಲನ ನಡೀತಾ ಇದೆ. ಶ್ರೀ AG Gandhi ಬಾಲಕಿಯರ ಪ್ರೌಢಶಾಲೆ ಶ್ರೇಯಾ ಶಿಂದೆ ವಿದ್ಯಾರ್ಥಿನಿ ತಂಡದ ನೇತೃತ್ವದಿಂದ, RM Shah ಪ್ರೌಢಶಾಲೆ ಸುಮನ್ ಮುಚ್ಚಂಡಿ, ವೀರಭಾರತಿ ವಿದ್ಯಾಕೇಂದ್ರ ಇಂಡಿ ಪೂಜಾ ಗಾಯಕ್ವಾಡ್ ನೇತೃತ್ವ, ಲಯನ್ಸ್ ಪ್ರೌಢಶಾಲೆ ಸಂಚನಾ ದೇವರ್ ನೇತೃತ್ವ, ರಮಾಬಾಯಿ ಪ್ರೌಢಶಾಲೆ ಸಂಕೇತ್ ನಾಯ್ಕೋಡಿ, ರಾಯಲ್ ಪ್ರೌಢಶಾಲೆ ಜೈನುಲ್ ಟಪಾಲ್. ಇನ್ನು ಪ್ರಾಥಮಿಕ ವಿಭಾಗದಲ್ಲಿ JRDHS ಇಂಡಿ ಕಿರಣ್ ಚೌಹಾಣ್ ನೇತೃತ್ವದಲ್ಲಿ, ಕ್ರೈಸ್ತ ಕನ್ನಡ HPS ಇಂಡಿ ಶ್ರೀದೇವಿ ರಾಠೋಡ ನೇತೃತ್ವದಲ್ಲಿ, ಏಂಜಲ್ಸ್ HPS ಇಂಡಿ ಸಮೀರ್ ಇವರ ನೇತೃತ್ವದಲ್ಲಿ, HPS KBLT Payal Rathod ಇವರ ನೇತೃತ್ವದಲ್ಲಿ, ಬ್ರಿಲಿಯಂಟ್ HPS ಇಂಡಿ ಶ್ರಾವಣ್ ಬೆನಕನಹಳ್ಳಿ ಇವರ ನೇತೃತ್ವದಲ್ಲಿ ಪಥಸಂಚಲನ ಕಾರ್ಯಕ್ರಮ ನಡೀತಾ ಇದೆ. ವೇದಿಕೆಯ ಮೇಲೆ ಶ್ರೀ ಇಲಿಯಾಸ್ ಬೋರಾಮಣಿ ಬಿನ್ ಮೈಬೂಬ್ ಬೋರಾಮಣಿ ಅವರು, ಮಾನ್ಯ ಅಧ್ಯಕ್ಷರು, ಜಿಲ್ಲಾ ಮಟ್ಟದ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ವಿಜಯಪುರ ಇವರು ವೇದಿಕೆ ಮೇಲೆ ಆಗಮಿಸಬೇಕು. ಶ್ರೀ ಲಿಂಬಾಜಿ ರಾಠೋಡ್, ಮಾನ್ಯ ಅಧ್ಯಕ್ಷರು, ಪುರಸಭೆ ಇಂಡಿ ಇವರು ವೇದಿಕೆ ಮೇಲೆ ಆಗಮಿಸಬೇಕು. ಅದೇ ರೀತಿ ಶಾಸಕ ಪ್ರಶಾಂತ್ ಕಾಳೆ, ಮಾನ್ಯ ಅಧ್ಯಕ್ಷರು, ತಾಲೂಕಾ ಮಟ್ಟದ ಗ್ಯಾರಂಟಿ ಯೋಜನೆಗಳ ಸಹ ಅನುಷ್ಠಾನ ಸಮಿತಿ ಇಂಡಿಯವರು ಸಹ ವೇದಿಕೆ ಮೇಲೆ ಆಗಮಿಸಬೇಕು. ಇನ್ನು BS Kadakbavi, ತಹಶೀಲ್ದಾರರು ಹಾಗೂ ಅಧ್ಯಕ್ಷರು, ಜಯಂತಿಗಳ ಆಚರಣಾ ಸಮಿತಿ ಇಂಡಿಯವರು ವೇದಿಕೆ ಮೇಲೆ ಆಗಮಿಸಬೇಕು. ಇನ್ನು ಡಾಕ್ಟರ್ BH Kannur, ಕಾರ್ಯನಿರ್ವಾಹಕ ಅಧಿಕಾರಿ ಮೇಲೆ ಆಗಮಿಸಬೇಕು. ಜಗದೀಶ್ HS, police ಕಟ್ಟಿಮನಿ, ಮುಖ್ಯಾಧಿಕಾರಿಗಳು, ಪುರಸಭೆ ಇಂಡಿ ಇವರು ವೇದಿಕೆ ಮೇಲೆ ಆಗಮಿಸಬೇಕು. ಅದೇ ರೀತಿ ಶ್ರೀಮತಿ SA Mujawar, ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಇಂಡಿ ಇವರು ಸಹ ವೇದಿಕೆ ಮೇಲೆ ಆಗಮಿಸಿ ಆಸೀನರಾಗಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ. ಪೊಲೀಸ್, ಹೋಮ್ ಗಾರ್ಡ್ಸ್ ಹಾಗೂ NCC, ಪ್ರೌಢಶಾಲಾ ವಿಭಾಗದ ವಿದ್ಯಾರ್ಥಿಗಳಿಂದ ಮತ್ತು ಪ್ರಾಥಮಿಕ ಶಾಲಾ ವಿದ್ಯಾರ್ಥಿಗಳಿಂದ ಪಥಸಂಚಲನ ಕಾರ್ಯಕ್ರಮವನ್ನು ನಡೀತಾ ಇದೆ. ಈ ಪಥಸಂಚಲನ ಕಾರ್ಯಕ್ರಮವನ್ನು ಮಾನ್ಯ ಶ್ರೀಮತಿ ಅನುರಾಧ ವಸ್ತ್ರ, ಮಾನ್ಯ ಉಪವಿಭಾಗಾಧಿಕಾರಿಗಳು ಇಂಡಿಯವರು ಪಥಸಂಚಲನ ಕಾರ್ಯಕ್ರಮ ವೀಕ್ಷಣೆ ಮಾಡ್ತಾ ಇದ್ದಾರೆ. ಇನ್ನು ಶ್ರೀ ಪ್ರಶಾಂತ್ ಅಣ್ಣ ಕಾಳೆ ಅವರು, ಮಾನ್ಯ ಅಧ್ಯಕ್ಷರು, ತಾಲೂಕು ಮಟ್ಟದ ಗ್ಯಾರಂಟಿ ಯೋಜನೆಗಳ ಸಮಿತಿ ಇವರು ವೇದಿಕೆ ಮೇಲೆ ಆಗಮಿಸಬೇಕೆಂದು ಅವರಲ್ಲಿ ವಿನಂತಿಸ್ಕೊಳ್ತಾ ಇದ್ದೇನೆ. ಪ್ರಶಾಂತ್ ಕಾಳೆ, ದಯವಿಟ್ಟು ಪ್ರಶಾಂತ್ ಕಾಳೆ ಅವರು ವೇದಿಕೆ ಮೇಲೆ ಆಗಮಿಸಬೇಕು. ಧನ್ಯವಾದಗಳು. ಪಥಸಂಚಲನ ತುಕಡಿಗಳನ್ನು ವೀಕ್ಷಣೆ ಮಾಡಿರತಕ್ಕಂಥ ಶ್ರೀಮತಿ ಅನುರಾಧ ವಸ್ತ್ರದ, ಮಾನ್ಯ ಉಪವಿಭಾಗಾಧಿಕಾರಿಗಳು ಇಂಡಿ, ಮಾನ್ಯ ಹಾಗೂ ಉಪವಿಭಾಗೀಯ ದಂಡಾಧಿಕಾರಿಗಳು ಇಂಡಿ ಇವರಿಗೆ. ಇನ್ನು ವಿವಿಧ ತುಕಡಿಗಳಿಂದ ಪಥಸಂಚಲನ ಕಾರ್ಯಕ್ರಮ ನಡೀತಾ ಇದೆ. ಆ ಪಥಸಂಚಲನ ಕಾರ್ಯಕ್ರಮದ ವಂದನೆ ಸ್ವೀಕಾರವನ್ನು ಶ್ರೀಮತಿ ಅನುರಾಧ
पाहिजे.
ಮಾನ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ವೇದಿಕೆ ಮೇಲೆ ಆಸೀನರಾಗಬೇಕೆಂದು ಅವರಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ.
Right! Slope! Up! Motor right! Right! Turn!
ಚಲನ.
Right! Raise by the left! Quick! March!
ಮುಂಚೂಣಿಯಲ್ಲಿರ್ತಕ್ಕಂಥವರು ನಮ್ಮ ನಿಮ್ಮೆಲ್ಲರ ಹೆಮ್ಮೆಯ ಪೊಲೀಸ್ ಇಲಾಖೆ ಶ್ರೀ ಸೋಮೇಶ್ ನೇತೃತ್ವದಲ್ಲಿ ನಡೀತಾ ಇದೆ. ಹಾಗೆ ಹೋಮ್ ಗಾರ್ಡ್ಸ್ ನಾಗರಾಜ್ ಗೌಳಿ ಇವರ ನೇತೃತ್ವದಲ್ಲಿ ಪಥಸಂಚಲನ ಕಾರ್ಯಕ್ರಮ ನಡೀತಾ ಇದೆ. ಇನ್ನು ಪ್ರೌಢಶಾಲಾ ವಿಭಾಗದ ವಿದ್ಯಾರ್ಥಿಗಳು ಹಾಗೂ ಪ್ರಾಥಮಿಕ ಶಾಲಾ ವಿಭಾಗದ ವಿದ್ಯಾರ್ಥಿಗಳು ಸಹ ಈ ಪಥಸಂಚಲನ ಕಾರ್ಯಕ್ರಮದಲ್ಲಿ ಬಹಳ ಅಚ್ಚುಕಟ್ಟಾಗಿ ಪಥಸಂಚಲನ ಕಾರ್ಯಕ್ರಮವನ್ನು ಪೊಲೀಸ್ ಇಲಾಖೆ ಶ್ರೀ ಸೋಮೇಶ್ ಗೆಜ್ಜಿ, PSI, ಇಂಡಿ ಗ್ರಾಮೀಣ ಇವರ ನೇತೃತ್ವದಲ್ಲಿ ಪಥಸಂಚಲನ ಕಾರ್ಯಕ್ರಮದಲ್ಲಿ ವಂದನೆಯನ್ನ ಮಾನ್ಯ AC madam ಅವರಿಗೆ ಸಲ್ಲಿಸ್ತಾ ಇದ್ದಾರೆ. AC madam ಅವರು ಸ್ವೀಕರಿಸ್ತಾ ಇದ್ದಾರೆ. ಹಾಗೂ ನಂತರ ಹೋಮ್ ಗಾರ್ಡ್ಸ್ ನಾಗರಾಜ್ ಗೌಳಿಯವರ ನೇತೃತ್ವದಲ್ಲಿ ಮಾನ್ಯ AC madam ಅವರಿಗೆ ವಂದನೆಯನ್ನು ಸಲ್ಲಿಸ್ತಾ ಇದ್ದಾರೆ. ಇನ್ನು NCC Abubakar Indikar ಇವರ ನೇತೃತ್ವದಲ್ಲಿ ಮಾನ್ಯ AC madam ಅವರಿಗೆ ವಂದನೆಯನ್ನು ಸಲ್ಲಿಸ್ತಾ ಇದ್ದಾರೆ. ಅದೇ ರೀತಿ ಸರ್ಕಾರಿ ಪ್ರೌಢಶಾಲೆ ಇಂಡಿ ಅಶ್ವಿನಿ ಭಜಂತ್ರಿ ತಂಡದಿಂದ ಮಾನ್ಯ AC madam ಅವರಿಗೆ ವಂದನೆಯನ್ನು ಸಲ್ಲಿಸ್ತಾ ಇದ್ದಾರೆ. ಇನ್ನು ಆದರ್ಶ ವಿದ್ಯಾಲಯದ ವಿದ್ಯಾರ್ಥಿಗಳು ಅರ್ಪಿತಾ ಗೌಂಡಿ ಹಾಗೂ ಎಲ್ಲ ತಂಡದ ವಿದ್ಯಾರ್ಥಿಗಳಿಂದ ಮಾನ್ಯ AC madam ಅವರಿಗೆ ವಂದನೆಗಳನ್ನು ಸಲ್ಲಿಸ್ತಾ ಇದ್ದಾರೆ. ಇನ್ನು ಸಾಯಿ ಪಬ್ಲಿಕ್ ಪ್ರೌಢಶಾಲೆ ಇಂಡಿ ಕುಮಾರಿ ವೈಷ್ಣವಿ ಜಿಜೇವಣಿ ಇವರಿಂದ ವಂದನೆಯನ್ನು ಸಲ್ಲಿಸ್ತಾ ಇದ್ದಾರೆ. ಇನ್ನು ದೇಸಾಯಿ ಇಂಟರ್ನ್ಯಾಷನಲ್ ಪ್ರೌಢಶಾಲೆ ವಿಕಾಸ್ ಪಾತಾಳಿ ವಿದ್ಯಾರ್ಥಿ ನೇತೃತ್ವದಲ್ಲಿ ವಂದನೆಯನ್ನು ಸಲ್ಲಿಸ್ತಾ ಇದ್ದಾರೆ. ಎಜಿ ಗಾಂಧಿ ಬಾಲಕಿಯರ ಪ್ರೌಢಶಾಲೆ ಶ್ರೇಯಾ ಶಿಂದೆ ಈ ವಿದ್ಯಾರ್ಥಿ ಹಾಗೂ ತಂಡದವರಿಂದ ವಂದನೆಯನ್ನು ಸಲ್ಲಿಸ್ತಾ ಇದ್ದಾರೆ. ಇನ್ನು ಆರ್.ಎಂ. ಶಹ ಪ್ರೌಢಶಾಲೆ ಸುಮನ್ ಮುಚ್ಚಂಡಿ ಈ ವಿದ್ಯಾರ್ಥಿ ನೇತೃತ್ವದಲ್ಲಿ ವಂದನೆಯನ್ನು ಸಲ್ಲಿಸ್ತಾ ಇದ್ದಾರೆ. ಇನ್ನು ವೀರಭಾರತಿ ವಿದ್ಯಾಕೇಂದ್ರ ಇಂಡಿ ಕುಮಾರಿ ಪೂಜಾ ಗಾಯಕ್ವಾಡ್ ಇವಳ ನೇತೃತ್ವದಲ್ಲಿ ವಂದನೆಯನ್ನು ಸಲ್ಲಿಸ್ತಾ ಇದ್ದಾರೆ. ಲಯನ್ಸ್ ಪ್ರೌಢಶಾಲೆ ಸಂಚನಾ ದೇವರ್ ಹಾಗೂ ತಂಡದವರಿಂದ ವಂದನೆಯನ್ನು ಸಲ್ಲಿಸ್ತಾ ಇದ್ದಾರೆ. ಮಾನ್ಯ ಎಸಿ ಮೇಡಮ್ ಅವರು. ರಮಾಬಾಯಿ ಪ್ರೌಢಶಾಲೆ ರಾಯಲ್ ಪ್ರೌಢಶಾಲೆ ಇಂಡಿ ಜೈನುಲ್ ಟಪಾಲ್ ಹಾಗೂ ತಂಡದಿಂದ ವಂದನೆಯನ್ನು ಸಲ್ಲಿಸ್ತಾ ಇದ್ದಾರೆ. ಇನ್ನು ಪ್ರಾಥಮಿಕ ವಿಭಾಗದಲ್ಲಿ JRD HPS ಇಂಡಿ ಕಿರಣ್ ಚವ್ಹಾಣ್ ನೇತೃತ್ವದಿಂದ ವಂದನೆಯನ್ನು ಸಲ್ಲಿಸ್ತಾ ಇದ್ದಾರೆ. ಕ್ರೈಸ್ತ ಕನ್ನಡ HPS ಇಂಡಿ ಶ್ರೀದೇವಿ ರಾಠೋಡ್ ಈ ಕುಮಾರಿಯರಿಂದ ವಂದನೆಯನ್ನು ಸಲ್ಲಿಸ್ತಾ ಇದ್ದಾರೆ. ಇನ್ನು ಏಂಜಲ್ಸ್ HPS ಇಂಡಿ ಸಮೀರ್ ಹಾಗೂ ಸರ್ಕಾರಿ HPS KBLT Payal Rathod ಇವರ ನೇತೃತ್ವದಲ್ಲಿ ವಂದನೆಯನ್ನು ಸಲ್ಲಿಸ್ತಾ ಇದ್ದಾರೆ. ಇನ್ನು ಬ್ರಿಲಿಯಂಟ್ HPS ಇಂಡಿ ಶ್ರಾವಣ್ ಬೆನಕನಹಳ್ಳಿ ಈ ಕುಮಾರರಿಂದ ವಂದನೆಯನ್ನು ಮಾನ್ಯ AC madam ಅವರಿಗೆ ಸಲ್ಲಿಸ್ತಾ ಇದ್ದಾರೆ. ಮಾನ್ಯ AC madam ಅವರು ವಂದನೆಯನ್ನು.